ಹಾಲ್ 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 ಏ ಕಲ್ಲಿ, ಮೊದಲ್ ನಾ ಬಂದಿ, ನಾ ಮಾತಾಡಿ ಸರಿ ಕಲ್ಲಿ.
ಏ ಕೈ, ಅವರಿಬ್ರು ಪೈಸ್ ಬಂದಾರ ಸರಿ, ಅಲ್ಲಿ ಅವ್ರು ಮಾತಾಡ್ತಾರ ಅಲ್ಲಿ.
ಏ ಮಾಲಿ, ನಾನೇ ಮಾತಾಡ್ತೀನಿ, ನಾನೇ ಫಸ್ಟ್ ಬಂದೀನಿ.
ತಿಂಡೆ ತಿಂಡಿ ಅಲ್ಲಿ ಮಾತಾಡು.
ಯಾಕ್ ಕೂತಿ?
ನಾ ಬೆಳಗಿರಿ ದೇವರೊಳಗೆ ಬಪ್ಪ ಅಂದಿದ್ದೀನಿ ತೆಗ್ದಾರ.
ಹೌದು ಅಪ್ಪ, ಗಾಡ್ಡ ನೆಲಕತ್ತೇವ, ಮೀಶೋ ಚತ್ತಿಗತ್ತೇವ.
ಅವ ದೇವ್ರ ಕೊಟ್ಟಿದ್ದಾರ ತೆಗ್ದಾರ.
ನಿನ್ ನೋಡೋಣ ಅಂಜಿಕಿನ ಬರ್ಲಾಕತ್ತ, ಇಲ್ಲೇ ಕೂತಿ ಅಪ್ಪ.
ತೆಗ್ದಾರ.
ಹೇಳಪ್ಪ.
ನೀವು ಯಾರ ಮನೆ ಹೆಣ್ಮಕ್ಳು? ನಿಮ್ಮ ಗಂಡನ ಹೆಸರು ತೆಗ್ದಾರ?
ನಾವ್ ಒಕ್ಕಲಿಗಾರ ನಕದಾರಪ್ಪ.
ಹೌದು.
ಚಿಂಚಾಸೂರ್ ಬಾಲ್ಯಾರು.
ಹೌದು.
ಅತ್ತಿ ಮನೆ ಶಾಸ್ತ್ಯಾರು.
ಹೌದು.
ಗಂಡನ ಹೆಸರು ಹೇಳ್ಬೇಕಪ್ಪ.
ಗಂಡನ ಹೆಸರು ತೆಗೆದ್ರೆ ಅರ್ಥ ಚಂದ ನೋಡೋಣ.
ಹೇಳ್ತಪ್ಪ.
ಟಮಾಟಿ ಮ್ಯಾಲ ಟಮಾಟಿ.
ಹೌದು.
ಮೈಸೂರು ಟಮಾಟಿ.
ಹೌದು.
ಪುಡಿ ಪುಡಿ.
ಹೌದು.
ಟೀ ಪುಡಿ.
ಹೌದು.
ನನ್ನ ಗಂಡನ ಹೆಸರು ಕೇಳಿದ್ರೆ ಕಣ್ಣ ಖಾರ ಪುಡಿ.
ಗಂಡ ಖಾರ ಪುಡಿ ಹಾಕೇ ಬಿಟ್ಟವ. ಆದ್ರೂ ಆಗಲೇ ಗಂಡನ ಹೆಸರು ಹೇಳಿಬಿಡು.
ಶ್ರೀಶೈಲ್ ಮಾಮ ಪೂಜಾರಿ.
ಏ, ನಿನ್ನ ಗಂಡ ಹೆಸರು ಹೇಳ್ ತಂಗಿ.
ಹಾಕಿದಂಗ ಬಾಗಿಲ್ ಕೊಂಡಿ.
ಹೌದು.
ಹೊಡೆದ್ ನಿತ್ತ ಮುಂಡಿ ಮುಂಡಿ.
ಹೌದು.
ನನ್ನ ಗಂಡನ ಹೆಸರು ಕೇಳಿದ್ರ ಬಾಳ ತಿಂಡಿ. ನನ್ನ ಗಂಡನ ಹೆಸರು ಮಾಳಪ್ಪ ಮಾಮ ಪೂಜಾರಿ.
ಹೌದು.
ಚಲೋ ತಂಗಿ, ನಿನ್ನ ಗಂಡನ ಹೆಸರು ಹೇಳಿ, ಒಳ್ಳೆ ಕಡಕಿದ್ದಂಗ ಕಾಯ್ತು ಬಾಳ.
ಕೊಡದ ಮೇಲ್ ಕೊಡ, ಕೊತ್ತಂಬರಿ ಗಿಡ.
ಹೌದು ಹೌದು.
ನನ್ನ ಗಂಡನ ಹೆಸರು ಕೇಳಿದ್ರ ಗುದ್ನಾಡ.
ಚಲೋ ದೇವ, ನಿಮ್ ಕೈಲೇ ಬಯಸ್ಕೊಳಕ್ಕೆ ಕೇಳ್ದಂಗ ಅಲ್ಕತ್ತಲ್ಲ. ಆರ ತಂಗಿ, ಗಂಡನ ಹೆಸರು ಹೇಳೇ ಬಿಡು.
ನನ್ನ ಗಂಡನ ಹೆಸರು ಪಾಯಪ್ಪ ಮಾಮ.
ಹೌದವ, ಚಲೋ ಮಾಮನ ಹಿಡ್ದೆ ಅವ.
ಹೌದಪ್ಪ. ಕಾಲ್ ಕುತ್ತ ನೋಡಪ್ಪ, ಪೇಟೆ ಸುತ್ತೆ.
ಚಲೋ ಅವ, ಚಲೋ ಮಾಮ ಹಿಡ್ದಿಯಲ್ಲ.
ಹಪ್ಪ.
ನಿನ್ನ ಗಂಡನ ಹೆಸರು ಹೇಳ ತಂಗಿ.
ಅಮಾಸಿ ಕತ್ಲ, ಗೋಧಿ ಬಿತ್ಲ, ನನಗ ಅಣ್ಣನ ಹೆಸರು ಕೇಳಾರನ ಎತ್ಲ.
ಹೌದು ಹೌದು. ಆದ್ರ ತಂಗಿ, ಗಂಡನ ಹೆಸರು ಹೇಳೇ ಬಿಡು.
ನನಗ ಅಣ್ಣನ ಹೆಸರು ಸಿದ್ದಪ್ಪ ಮಾಮ ಪೂಜಾರಿ.
ಆ ಚಲೋ ಮಾಮ ಹಿಡ್ದೇವ ನೀನು, ಪೂಜಾರಿಗಳಿಗೆ ಹಿಡಿದ್ರಿ ಒಟ್ಟ ತಂಗಿದಾರ.
ಹೇಳಪ್ಪ.
ಅಕ್ಕನ ಮನೆ ತೋರಿಸ್ತೀರವ, ಅಕ್ಕ ಮಾಮನ ಮನೆ.
ನೀನ್ ನೋಡೋಣ ಅಂಜಿಕಿನ ಬರ್ಲಾಗತ್ತಪ್ಪ. ಎಲ್ಲಾರ ಹೋಗಿ ಏನ್ರಿ ಮಾಡಿ ಮೊದಲ ಕಾಂಗ್ ಗುಡ್ಡ ಕಾಣ್ಲವಪ್ಪ, ಅಲ್ಲಿ ಹೋಗಿ ಮರಿಗೆ ಏನ್ರಿ ಮಾಡಿ ಅಪ್ಪ. ನಾವು ಹೋಗಿ ಅಕ್ಕಗೆ ಹೇಳ್ತೇವಪ್ಪ.
ಯವ್ವ ತಾಯಿ ತಂಗಿದಾರ, ನಾ ದೇವ್ರ ಮನುಷ್ಯ ಇದ್ದೀನಿ.
ಇಲ್ಲಪ್ಪ, ನಾವು ಹೋಗಿ ಅಕ್ಕಗೆ ಹೇಳ್ತೇವಪ್ಪ.
ಅಕ್ಕಗೆ ಹೇಳ್ತೀರವ, ಅಕ್ಕಗೆ ಹೇಳ್ಬರ್ರಿ.
ಹ್ಞೂ ಅಪ್ಪ, ಆಯ್ತು. ಏ ಮುತ್ಯ, ಎಂದಾರ ಬಾಲ್ಯಾರ ನೋಡಿಲ್ಲ, ಬಾಯನ್ ಜೋಲ್ ಒರ್ಸ್ಕೋ. ಅಲ್ಲಿ ಆಯ್ ಮನಿ ಕರ್ಲಿಕತ್ತ ಹೋಗು,
ಏ ಈಗ ಶ್ರಾವಣದ ಕುರ್ಸಾಲೆ.
ಏ ಆಯೇ, ಅಲ್ಲಿ ಹಂಗೆ ಕೂತಿ, ಅಲ್ಲಿ ಮುತ್ತೆ ಕರತ್ ಹೋಗ ಆಯೇ, ಮನೆಗೆ ಹೋಗ ಆಯೇ.
ಮನಿ ಹೋಗಿ.
ಅದಕ್ಕೆ ಇರ್ಲಿ ಅವ ಬಾಲ್ಯರಿಗೆ ಮಾಯ್ಕೆ ಕೊಟ್ರ ನಾಗರಮಸಿ ಹಬ್ಬಕ್ಕೆ ಕರ್ಲಿಕ್ಕೆ ಬಂದಂಗ ಆಗ್ಯದ ಇವ್ರಿಗೆ. ಅದಕ್ಕೆ ಇರ್ಲಿ ಎಲ್ಲ.
Hello
Hello hello
Hello hello hello.
Hello. ಅಕ್ಕ ಅಕ್ಕ ಮಾಯಕ್ಕ,
ಹೇಳ ತಂಗಿದಾರ.
ನಿಮ್ಮ ತಮ್ಮ ಬಪ್ಪಣ್ಣತ್ ನೋಡಕ್ಕ.
ಹೌದು ಹೌದು ತಂಗಿದಾರ,
ಅಲ್ಲಿ ಹಾಳು ಬಾವಿ ಚಕ್ರಗಟ್ಟಿ ಮೇಲೆ ಕೂತಾನಕ್ಕ.
ಕರ್ಕೊಂಡು ಬರ್ಬೋದಾಗಿತ್ತಲ್ಲ ತಂಗಿದಾರೆ.
ಅವ್ ನೋಡೋಣ ಅಂಜಿಕಿನ ಬತ್ತಕ್ಕ, ಗಾಡ್ಡ ನೆಲಕತ್ತ ಮೀಶ ಚೆತ್ತಿ ಹತ್ತವಕ್ಕ.
ಹಂಗ ಅನ್ಬಾರ್ದು ತಂಗಿದಾರೆ, ದೇವ್ರು ಕೊಟ್ಟಿದ್ದೈತಿ.
ಅವ್ ನೋಡೋಣ ಅಂಜಿಕಿನ ಬತ್ತಕ್ಕ, ಅದಕ್ಕೆ ನಿನ್ಗೆ ಹೇಳಕ್ ಬಂದೇವಕ್ಕ.
ಆದ್ರ ಆಗಲ್ಲ ತಂಗಿದಾರೆ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ, ನೀವು ನಿಮ್ಮ ಮನೆಗೆ ಹೋಗ್ರಿ.
ಹೋಗ್ಬೇಕ, ಬೇಕಾದ ಕೊಡೋಳು ತಂದೇವಕ್ಕ, ಸಾಕಟ್ ಕೊಡೋಳು ಎಳೆಯವಕ್ಕ.
ಆದ್ರ ಆಗ್ಲಿ ತಂಗಿದಾರೆ, ಹೋಗಿ ಬರ್ರಿ.
ಹೋಗ್ಬೇಕ.
ಅಕ್ಕ
ಚಿನ್ನದ ಸಿಂಬಿ ಹಿಡಿದ. ಕೈನಾನ ಹಾಡದವಾಲಿ ಚಿನ್ನದ ಸಿಂಬಿ ಹಿಡಿದ. ಕರಿಗಾಲ ಕೈನಾನ ಹಾಡದವಾಲಿ ಚಿನ್ನದ ಸಿಂಬಿ ಹಿಡದ. ಚಿನ್ನದ ಸಿಂಬಿ ಹಿಡದಾಳಕ್ಕ ರನ್ನಾದ ಕೊಡವಂಗ ಹಿಡಿದಾಳ. ಚಿನ್ನದ ಸಿಂಬಿ ಹಿಡದಾಳಕ್ಕ ರನ್ನದ ಕೊಡವಂಗ ಹಿಡದಾಳ. ಚಿನ್ನದ ಸಿಂಬಿ ಹಿಡದಾಳಕ್ಕ ರನ್ನಾದ ಕೊಡವಂಗ ಹಿಡಿದಾಳ. ಚಿನ್ನದ ಸಿಂಬಿ ಹಿಡದಾಳಕ್ಕ ರನ್ನದ ಕೊಡವಂಗ ಹಿಡದಾಳ. ಅಕ್ಕ ಯವ್ವನೋಲಿ ರಾಜವಾಡ ಬಿಟ್ಟಾಳ. ರಾಜವಾಡ ಬಿಟ್ಟಾಳ. ಅಕ್ಕ ಯವ್ವನೋಲಿ ರಾಜವಾಡ ಬಿಟ್ಟಾಳ. ರಾಜವಾಡ ಬಿಟ್ಟಾಳ. ಆಗಿನ ಯಾಳಗಳಿಗೆ ಒಕ್ಕಲಗೇರಿ ಅಕ್ಕಾಳ. ಆಗಿನ ಯಾಳಗಳಿಗೆ ಒಕ್ಕಲಗೇರಿ ಐದಾಳ. ಅಕ್ಕ ನಳಮಾಯವ್ವನು ಒಕ್ಕಲಗೇರಿಲ
ಒಕ್ಕಲಗೆರ್ಯಾನ ಅಕ್ಕದಾರವರು ಅಕ್ಕಾಗ ಹೇಳುತ್ತಾರೆ. ಒಕ್ಕಲಗೆರ್ಯಾನ ಅಕ್ಕದಾರವರು ಅಕ್ಕಾಗ ಹೇಳುತ್ತಾರೆ. ಬೆಕ್ಕಾದ ಕೊಡಗಾಲ ತಂದವಕ್ಕ ಸಕ್ಕಾದ ಕೊಡಗಾಲ ಇಲ್ಲ. ಬೇಕಾದ ಕೊಡಗಾಲ ತಂದವಕ್ಕ ಸಕ್ಕಾದ ಕೊಡಗಾಲ ಇಲ್ಲ. ಒಕ್ಕಲಗೆರೆ ಬಿಟ್ಟಾಳಕ್ಕ ಹಾರಗೆರೆ ಹೊಟ್ಟಾಳ. ಒಕ್ಕಲಗೆರೆ ಬೆಟ್ಟಾಳಕ್ಕ ಹಾರಗೆರೆ ಹೊಟ್ಟಾಳ. ಹಾರಗೆರನ ಹರಿದ್ಯಾರ ನೀವು ಬಾಯಿಗೆ ಬನ್ನಿರ. ಹಾರಗೆರನ ಹರಿದ್ಯಾರರು ಬಾಯಿಯ ನೀರು ಬಂದೀರ. ಹರರ ಗೆರನ ಹರಿದ್ಯಾರವರು ಅಕ್ಕಗ ಹೇಳುತ್ತಾರೆ. ಹರಗೆರನ ಹರಿದ್ಯಾರರು ಅಕ್ಕಗ ಹೇಳುತ್ತಾರೆ. ಬೆಕ್ಕಾದ ಕೊಡಗಾಲ ತಂದವಕ್ಕ ಅಕ್ಕದ ಕೊಡಗಾಲ ಇಲ್ಲ. ಬೇಕಾದ ಕೊಡಗಾಲ ತಂದವಕ್ಕ ಬೇಕಾದ ಕೊಡಗಾಲ ಇಲ್ಲ. ಹರರ ಗೆರೆ ಬಿಟ್ಟಾಳಕ್ಕ ರಡ್ಡರ ಗೆರೆ ಹೊಟ್ಟಾಳ. ಹರರ ಗೆರೆ ಬಿಟ್ಟಾಳಕ್ಕ ರಡ್ಡರ ಗೆರೆ ಹೊಟ್ಟಾಳ. ರಡ್ಡರ ಗೆರೆನ ಕೆಟ್ಟಾರ ಬಾಯಿಗೆ ಬನ್ನಿ. ರಡ್ಡರ ಗೆರೆನ ಕೆಟ್ಟಾರ ಬಾಯಿಗೆ ಬನ್ನೀರ. ರಡ್ಡರ ಗೆರೆನ ಕೆಟ್ಟಾರವರು ಅಕ್ಕಗ
ಭಾರತಮ್ಮ ಬಪ್ಪಣ್ಣ, ನೀನು ಬಂದು ಎಷ್ಟು ದಿವಸನಾದವು, ಎಷ್ಟು ಹೊತ್ತನಾದವು ತಮ್ಮ?
ನಾನು ಬಂದು.
ಬಹಳ ಹೊತ್ತನಾದ ನೋಡಕ್ಕ.
ಏನು ಬಪ್ಪಣ್ಣ?
ಅಕ್ಕ,
ನನ್ನ ಮನೆಗಾದರೂ ಬರ್ಬೋದಾಗಿತ್ತಲ್ಲ ತಮ್ಮ.
ಅಕ್ಕ, ಮನೆಯಾದ್ರೂ ನೋಡಿಲ್ಲ, ಇಲ್ಲೇ ಚಕ್ಕರಗಟ್ಟಿ ಮ್ಯಾಗ ಕೂತಿದ್ ನೋಡಕ್ಕ.
ಏನು ಬಪ್ಪಣ್ಣ?
ಅಕ್ಕ,
ಚಿಂಚಲಿ ಸೂರದೊಳಗ ನನ್ನ ಮನೆಯ ಕೇಳಿದ್ರೆ ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ತಮ್ಮ.
ಹೌದು.
ಏನು ಬಪ್ಪಣ್ಣ?
ಅಕ್ಕ,
ನನ್ನ ಮನೆಗೆ ಬೆಳ್ಳಿ ಬಿಗಜಂತಿ ಹಾಕೇನಿ, ಮುತ್ತಿನ ಮೇಲೆ ಮುದ್ದೆ ಹಾಕೇನಿ, ರನ್ನದ ಕಾಶಿ ಹರಿವೇನಿ, ವಜ್ರದ ಜಡವ ಮಾಡೇನಿ.
ಹೌದು. ಹೌದು.
ಮಾಡುತ್ತ ಮಾಣಿಕ್ಯ ಹಚ್ಚಿನ ತಮ್ಮ, ಕಟ್ಟುತ್ತ ಮುತ್ತ ಹಚ್ಚಿನ ಬಪ್ಪಣ್ಣ.
ಹೌದಕ್ಕ, ಹೌದು.
ಏನು ತಮ್ಮ ಬಪ್ಪಣ್ಣ?
ಹೌದು.
ನನ್ನ ಮನೆಗೆ ಬಣ್ಣದ ಜೋರ ಬಿಟ್ಟೇನಿ, ಸುಣ್ಣದ ಜೋರ ಬಿಟ್ಟೇನಿ, ಘಾಮಣ್ಣದ ಜೋರ ಬಿಟ್ಟೇನಿ.
ಹೌದು.
ಏನು ತಮ್ಮ ಬಪ್ಪಣ್ಣ?
ಹೇಳಕ್ಕ.
ನನ್ನ ಮನೆಗೆ ಬಲಕ ನವಿಲ ತೆಗೆಸೀನಿ, ಎಡಕ ಗಿಳಿರಾಮನ ತೆಗೆಸೀನಿ.
ಹೌದು ಹೌದು ಅಕ್ಕ.
ಚಿಂಚಲಿ ಸೂರದೊಳಗೆ ಬಂದು ಕೇಳಿದರೆ ನನ್ನ ಮನೆ ಯಾರಾದ್ರೂ ಹೇಳ್ಯಾರೋ, ಕೈಯ ಮಾಡಿ ತೋರ್ಯಾರೋ ಬಪ್ಪಣ್ಣ.
ಹೌದು ಹೌದು ಅಕ್ಕ.
ಆದರಾಗಲಿ ತಮ್ಮ, ನನ್ನ ಮನೆಗಾದರ ಹೋಗುನು ನಡಿತಮ್ಮ.
ನಡಿ ಅಕ್ಕ, ಹೋಗೋಣ.
ನಡಿತಮ್ಮ, ಹೋಗುನು.
ಅಕ್ಕ ತಮ್ಮರು ಕೂಡಾರವರು ಬಾವಿ ಬಿಟ್ಟಾರ. ಅಕ್ಕ ತಮ್ಮರು ಕೂಡಾರವರು ಬಾವಿ ಬಿಟ್ಟಾರ. ಅಕ್ಕ ತಮ್ಮರ ಕೂಡಾರವರು ಬಾವಿ ಬಿಟ್ಟಾರ. ಅಕ್ಕ ತಮ್ಮರ ಕೂಡಾರವರು ಬಾವಿ ಬಿಟ್ಟಾರ. ಬಾವಿ ಬಿಟ್ಟಾರವರು ಸಾಗಿ ಬರವು ಬಾವಿ ಬಿಟ್ಟಾರ ಸಾಗಿ ಬರವು
ಭಾರತಮ್ಮ ಬಪ್ಪಣ್ಣ, ನಿನ್ನಗ ಬಂಗಾರ ಗಿಂಡಿ ಒಳಗ ಶೀತಾಳಾದ್ರ ಕೊಟ್ಟೇನಿ, ಕೈಕಾಲು ಮಜ್ಜಲ ಮಾಡು, ಮಾರಿ ಮಜ್ಜಲ ಮಾಡು ತಮ್ಮ.
ಕೈಕಾಲ ಮಜ್ಜಲ ಮಾಡ್ದಂತೆ ಆಯ್ತು, ಮಾರಿ ಮಜ್ಜಲ ಮಾಡ್ದಂತೆ ಆಯ್ತು ನೋಡಕ್ಕ.
ಏನು ತಮ್ಮ ಬಪ್ಪಣ್ಣ, ನಿನಗ ಕಂಬಳಿ ಗದ್ದಿಗೆ ಹಾಕಿನ ತಮ್ಮ, ನೀನು ಕಂಬಳಿ ಗದ್ದಿಗೆ ಮೇಲ ಹಸನಾಗೋ ಬಪ್ಪಣ್ಣ.
ಅಕ್ಕ, ಕಂಬಳಿ ಗದ್ದಿಗೆ ಮೇಲೆ ಆದ್ರ ಹಸನಾಗಿ ನೋಡಕ್ಕ.
ಏನು ಬಪ್ಪಣ್ಣ, ನಿನಗ ಪಂಚಾಮೃತದ ಅಡಿಗೆ ಆದ್ರ ಮಾಡಿನ ತಮ್ಮ, ಪಂಚಾಮೃತದ ಅಡಿಗೆ ಆದ್ರ ಸ್ವೀಕಾರ ಮಾಡು ತಮ್ಮ.
ಅಕ್ಕ, ಪಂಚಾಮೃತ ಅಡಿಗೆ ಆದ್ರೆ ಊಟ ಮಾಡ್ದಂತೆ ಆಯ್ತು ನೋಡಕ್ಕ.
ಇನ್ನ ಕೊಳ್ಳಾರ ಉಂಡಿ.
ಊಟ ಮಾಡ್ದಂತೆ ಆಯ್ತು ನೋಡಕ್ಕ.
ಏನು ಬಪ್ಪಣ್ಣ, ನಿನಗ ಶೀತಾಳಾದ್ರೂ ಕೊಟ್ಟಿನ ತಮ್ಮ, ಶೀತಾಳಾದ್ರೂ ಕುಡಿತಮ್ಮ,
ಅಕ್ಕ, ಯಾಗ ಶೀತಳ ಆದ್ರೂ ಕುಡಿದು ನೋಡಕ್ಕ.
ಕುಡಿತಮ್ಮ ಹೊತ್ತಿಗೆ. ಏನು ತಮ್ಮ ಬಪ್ಪಣ್ಣ, ನೀನು ಬಂದಂತ ಕಾರಣದಾರು ಹೇಳುತ್ತಮ್ಮ, ಹೇಳುತ್ತಮ್ಮ.
ಅಕ್ಕ, ಅಕ್ಕ, ನನ್ನ ಗುರು ಬೀರದೇವರ ಐದಿಂದ ಹಬ್ಬ ಹಾಕ್ಯಾರಕ್ಕ.
ಹೌದು ಹೌದು, ಹೌದೇನೋ ತಮ್ಮ? ಹಾ ಹಾ, ಮೈಕ್ ಮೈಕ್ ಹೊರಗತ್ತದ ಅದಕ್ಕ.
Hello hello.
ಅಕ್ಕ, ನನ್ನ ಗುರು ಬೀರದೇವರ ಐದಿಂದ ಹಬ್ಬ ಹಾಕ್ಯಾರಕ್ಕ.
ಹೇಳು ತಮ್ಮ. ಹೌದು ಹೌದು ತಮ್ಮ. ಹೌದೇನೋ ತಮ್ಮ?
12 ವರ್ಷ ಹರಿಕೊಂಟಾವ, 30 ವರ್ಷ ಮುಡ್ಕೊಂಟಾವ.
ಹೌದು ಹೌದು ತಮ್ಮ.
ಗುರು ರೇವಣ ಸಿದ್ಧರ ಹಬ್ಬ ಅಂಟದ ಜಾಡಿ ಹಚ್ಚದಂಟು ನೋಡಕ್ಕ.
ಹೌದೇನೋ ತಮ್ಮ?
ಅಕ್ಕ, ಪಟ್ಟು ಪರಮಾನಂದ ಕಂಡಗ ಪರಮ ಅಂಟವ, ಹುಟ್ಟ ಗಂಬಳಿ ಹಚ್ಚ ಹೊಂಟವ.
ಹೇಳು ತಮ್ಮ. ಹೌದೇನೋ ತಮ್ಮ?
ಅಕ್ಕ, ಕೈಲಾಸದ ಮಾರಿ ಹೊಂಟಾವ, ಶಿವನ ಸದ ಹೊಂಟಾವ.
ಹೇಳು ತಮ್ಮ. ಹೌದೇನೋ ನನ್ನ ತಮ್ಮ?
ನೀ ಬೇಡ್ಕೊಂಡು ಹರಕೆ ಇಂದು ಕೂಡಿ ಬಂದಾವಕ್ಕ.
ಹೌದು ಹೌದು, ಹೌದೇನೋ ತಮ್ಮ?
ಹಬ್ಬಕ್ಕೆ ಹೋಗ ನೋಡಿ ಅಕ್ಕ.
ಏನು ತಮ್ಮ ಬಪ್ಪಣ್ಣ, ನಿನ್ನ ಗುರು ಬೀರದೇವರ ಮನೆಯೊಳಗೆ 5 ದಿನದ ಹಬ್ಬ ಇದ್ದಾರ, ನನ್ನ ಮನೆಯೊಳಗ 7 ದಿನದ ಕಾರಣ ಅದು ತಮ್ಮ.
ಅಕ್ಕ, ಹೌದಕ್ಕ.
ಹೆಂಗ ಬರುವಲ್ಲ ತಮ್ಮ?
ಅಕ್ಕ,
ಏನು ಬಪ್ಪಣ್ಣ,
ಹೇಳಕ್ಕ.
ಮೇಲ್ಮಿಚ್ಚಿ ನಾಡಿಂದ ಕಂಬಿ ಬಂದಾವ, ಕೌಡಿ ಬಂದಾವ, ಊರೊಂದು ಪಲ್ಲಕ್ಕಿ ಬಂದಾವ, ಸಾಲು ಸತ್ತಿಗೆ ಬಂದಾವ, ಒಡ್ಡಿ ವಾಲಗ ಬಂದಾವ, ಕಂಚಿನ ಕೈತಾಳ ಬಂದಾವ, ಶಿವನ ಸದರ ಬಂದಾವ, ಪಟ್ಟದ ಹೂಕಾಯಿಗಳು ಬಂದಾವ.
ಹೌದು ಹೌದು ಅಕ್ಕ. ಹೌದು. ಹೌದು ಹೌದು ಅಕ್ಕ.
ಇವಕ್ಕ ಹೊಂದಿಕೆ ಮಾಡಿದವ್ರು ಯಾರು ಇಲ್ಲ, ಮಾನಪಾನ ಮಾಡೋರು ಯಾರು ಇಲ್ಲ.
ಹೌದು.
ಹೆಂಗ ಬರುವಲ್ಲ ತಮ್ಮ?
ನಡಿಯಕ್ಕ ಹೋದ್ರು ಕಾಡಬೇಡ.
ಏನೋ ಬಪ್ಪಣ್ಣ, ಅಕ್ಕಿ ಹುಕ್ಕೇರ್ ನಾಡಿನಿಂದ ಅಕ್ಕಿ ಹೇರು ಬಂದಾವ, ಗೋಧಿ ಗೋಕಾಯಿ ನಾಡಿನಿಂದ ಗೋಧಿ ಹೇರು ಬಂದಾವ, ಎಮ್ಮಿ ಎಳಗೈ ನಾಡಿನಿಂದ ಎಮ್ಮಿ ಕೊಡಗಳು ಬಂದಾವ, ತುಪ್ಪದ ಗೊಕ್ಕಾಯಿ ನಾಡಿನಿಂದ ತುಪ್ಪದ ಕೊಡಗಳು ಬಂದಾವ.
ಅಕ್ಕ. ಹೌದು ಅಕ್ಕ.
ಇವಕ್ಕೆ ಹೊಂದಿಕೆ ಮಾಡಿದವ್ರು ಯಾರು ಇಲ್ಲ, ಮಾನಪಾನ ಮಾಡೋರು ಯಾರು ಇಲ್ಲ.
ಹೌದು.
ಹೆಂಗ ಬರುವಲ್ಲ ತಮ್ಮ?
ನಡಿಯಕ್ಕ ಹೋಗೋನು.
ಏನೋ ಬಪ್ಪಣ್ಣ, ಮಾನ್ಯದ ತಳ ಹೊಲದೊಳಗ 6 ನೇಗಿಲು ನಡೆದಾವ, ಸೀಮೆ ಕೊಲೆ ಹೊಲದೊಳಗ 7 ನೇಗಿಲು ನಡೆದಾವ.
ಅಕ್ಕ. ಹೌದು.
ಅವರಿಗೆ ಬುದ್ಧಿ ಮಾಡೋರು ಯಾರು ಇಲ್ಲ, ಒಯ್ದು ಕೊಡೋರು ಯಾರು ಇಲ್ಲ.
ಹೌದು.
ಹೆಂಗ ಬರುವಲ್ಲ ತಮ್ಮ?
ನಡಿಯಕ್ಕ ಹೋಗೋನು ಕಾಡಬೇಡ.
ಏನು ಬಪ್ಪಣ್ಣ, ಚಿಗುರು ಬುಗುರಿನ ಅಡಿಗೆ ಆಡಿನ ಹಿಂಡು ಹೋದಾವ, ಆಡಿನ ಹಿಂಡಿನ ಸಂಗಾಟ ಎಳಿಮರಿಗಳು ಹೋದಾವು.
ಅಕ್ಕ. ಹೌದು.
ಅವರಿಗೆ ಬುದ್ಧಿ ಮಾಡೋರು ಯಾರು ಇಲ್ಲ, ಒಯ್ದು ಕೊಡೋರು ಯಾರು ಇಲ್ಲ.
ಹೌದು.
ಹೆಂಗ ಬರುವಲ್ಲ ತಮ್ಮ?
ನಡಿಯಕ್ಕ ಹೋಗೋನು.
ಏನು ಬಪ್ಪಣ್ಣ, ಯಾರಿಗೆ ಕೆಂಬೈ ನಾಡಿಗೆ ಕಿಲಾರಿ ಹಿಂಡು ಹೋದಾವ, ಕಿಲಾರಿ ಹಿಂಡಿನ ಸಂಗಾಟ ಎಳಿಮರಿ ಕಿಲ್ಲಾರಗಳು ಹೋದಾವು.
ಅಕ್ಕ. ಹೌದು.
ಅವಕ್ಕೆ ಬುದ್ಧಿ ಮಾಡೋರು ಯಾರು ಇಲ್ಲ, ಒಯ್ದು ಕೊಡೋರು ಯಾರು ಇಲ್ಲ.
ಹೌದು.
ಹೆಂಗ ಬರುವಲ್ಲೋ ತಮ್ಮ?
ಅಕ್ಕ.
ಏನು ಬಪ್ಪಣ್ಣ, ಏನನ್ನ ತಮ್ಮ ಚೆನ್ನಿಂಗರಾಯಿಗ 7 ಬಡತನ ಬಂದಾದೇನು?
ಹೇಳಕ್ಕ. ಹೌದು.
ಒಂದು ಬುದ್ಧಿ ಹುಟ್ಟಲಿಲ್ಲ, ಒಂದು ಬಾಣ ಹುಟ್ಟಲಿಲ್ಲ, ಒಂದು ಎತ್ತ ಹುಟ್ಟಲಿಲ್ಲ, ನನ್ನ ತಮ್ಮಗ ಒಂದು ಮುತ್ತು ಹುಟ್ಟಲಿಲ್ಲ.
ಹೌದು. ಹೌದು.
ಏನು ಬಪ್ಪಣ್ಣ, ಮುತ್ತಿನ ಬಡಿಗೆ ತಾ ಕೊಟ್ರೆ ಹಟ್ಟಿದ ಬಡಿಗೆ ನಾ ಕೊಡ್ತಿದ್ದೆ, ಹಟ್ಟಿದ ಬಡಿಗೆ ತಾ ಕೊಟ್ರೆ ಮುತ್ತಿನ ಬಡಿಗೆ ನಾ ಕೊಡ್ತಿದ್ದೆ.
ಅಕ್ಕ. ಹೌದು.
ಕಳವಿ ನಾರಾಯಣ ಗೌಡನ ಮಗಳು ಏಳೆ ಮಾಡಿ ಕಳಿಸ್ಯಾಳೇನು?
ಹೌದು.
ಏನು ಬಪ್ಪಣ್ಣ, ಏನನ್ನ ತಮ್ಮಗ 1000 ಎತ್ತು ಬಿಟ್ಟೀನಿ, ಸಾಲದವನಿ ಬಿಟ್ಟೀನಿ, 7 ಚೌರ್ಯದ ಭೂಮಿ ನನ್ನ ತಮ್ಮಗ ಬಿಟ್ಟೀನಿ, ಹೊನ್ನಿನ ಮನೆ ಬಿಟ್ಟೀನಿ, ಚಿನ್ನಿನ ಮನೆ ಬಿಟ್ಟೀನಿ, ಬಂಗಾರ ಮನೆ ನನ್ನ ತಮ್ಮಗ ಬಿಟ್ಟೀನಿ.
ಅಕ್ಕ. ಹೌದು. ಹೌದು.
ಏನು ಬಪ್ಪಣ್ಣ, ಭಾಗ್ಯದ ಹಟ್ಟಿ ಮ್ಯಾಲ ಕಿಲಾರಿ ಹಿಂಡಿದ್ದಾವು.
ಅಕ್ಕ. ಹೌದು.
ಏನು ಬಪ್ಪಣ್ಣ, ಭಾಗ್ಯದ ಹಟ್ಟಿ ಮ್ಯಾಲ ಕಿಲಾರ ಹಿಂಡಿದ್ದಾವು.
ಹೇಳಕ್ಕ. ಹೌದು.
ಆ ಕಿಲಾರ ಹಿಂಡಿಗೆ ಏನಪ್ಪಾ ಅಂತ ಕೇಳಿದ್ರ,
ಹೌದು.
ಹಾಲ ಹಟ್ಟಿ ಮ್ಯಾಲ ಕಿಲಾರ ಹಿಂಡ, ಭಾಗ್ಯದ ಹಟ್ಟಿ ಮ್ಯಾಲ ಭಾಗ್ಯದ ಹಿಂಡಿದ್ದಾವು.
ಹೌದು.
ಅದರೊಳಗೆ ಅಡ್ಡ ಬಡಿಗೆ ಹೊಡೆದೀನಿ, ಹಿಂದಿನ ಹಿಂಡು ನನ್ನ ತಮ್ಮಗ ಬಿಟ್ಟೀನಿ, ಮುಂದಿನ ಹಿಂಡು ನಾ ತಂದೀನಿ.
ಹೌದು. ಹೌದು ಹೌದು ಅಕ್ಕ.
ಏನನ್ನ ತಮ್ಮ ಚೆನ್ನಿಂಗರಾಯಗ 7 ಬರ್ತಾನ ಬಂದಾವೇನು?
ಹೌದು ಅಕ್ಕ.
ಏನೋ ಬಪ್ಪಣ್ಣ,
ಹೇಳು ಅಕ್ಕ.
ಏನನ್ನ ತಮ್ಮ ಹರವರು ತಮ್ಮ ಬೀರಣ್ಣ ಪರ್ವರ್ನ ಕೊಟ್ಟು ಕಳಿಸ್ಯಾನ.
ಹೌದು.
ತನ್ನ ಅಕ್ಕನಾದರ ತಾನೇ ಕರೆಯಲು ಬಂದಾನು, ಬಂದಾರೆ ಬರುತ್ತಿದ್ದೆ ತಮ್ಮ, ಬರುವ ಅನುಕೂಲ ನನಗಿಲ್ಲ ಬಪ್ಪಣ್ಣ.
ನಡಿಯಕ್ಕ, ಹೋಗ್ರು ಕಾಡಬೇಡ.
ಏನು ತಮ್ಮ?
ಅಕ್ಕ.
ನಿನ್ನ ತಮ್ಮಗ ಹೋಗಿ ಹೇಳು, ನೀ ತಮ್ಮ ಬೀರದೇವರು ಬಂದ್ರೆ ನಿಮ್ಮ ಅಕ್ಕ ಬರ್ತೀನಿ ಅಂತ ಹೇಳಕ್ಕೇಸಿಂದ್ರ.
ಹೌದು.
ಹೇಳ್ತಮ್ಮ.
ಆದ್ರೆ ಆಗಲಕ್ಕ, ಹೋಗಿ ಹೇಳುತ್ತೀನಿ ನಾನು ಗುರುವಿಗೆ.
ಹೋಗಿ ಬಾ ತಮ್ಮ.
ಆಗಲಕ್ಕ.